Hi friends, welcome back to my channel. ನಮಸ್ಕಾರ ಎಲ್ಲರಿಗೂ. ನೋಡಿ, ನಾನಿವತ್ತು ನಿಮ್ಮ ಜೊತೆ ನಂದು ಸ್ವಲ್ಪ ಕೆಲಸ ಏನು ಮನ್ಯಾಗ ಅದಲ್ಲ, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಮತ್ತೆ ನಾನು ಮಾರ್ಕೆಟ್ಗೆ ಹೋಗಿದ್ದೆ ಇವತ್ತು. ನಾ ಇವತ್ತು ಸ್ವಲ್ಪ ತರಕಾರಿ ತಂದ. ನನಗಿದು ಗೋಬಿ 30 ರೂಪಾಯಿಗೆ ಸಿಕ್ಕಿತು ಫ್ರೆಂಡ್ಸ್. ನಾ ಇದು 30 ರೂಪಾಯಿಗೆ ತಂದ. ಮತ್ತು ಮಾರ್ಕೆಟ್ದಾಗ ಸ್ವಲ್ಪ ಕಾಯಿಪಲ್ಯ ಸಸ್ತಾ ಇರ್ತದೆ. ಮನೆಗೆ ಬಂದಲ್ಲಿ ತೊಗೋಬೇಕಂದ್ರೆ ಪಿರೆ ಇರ್ತದೆ ಫ್ರೆಂಡ್ಸ್. ಅದಕ್ಕೆ ನಾ ಮನ್ಯಾಗ ಮನೆ ಕಡೆ ಬಂದಲ್ಲಿ ತೊಗೊಂಗಿಲ್ಲ. ಯಾವಾಗಾರ ಏನೋ ಅರ್ಜೆಂಟ್ ಇತ್ತು ಅಂತಂದ್ರೆ ಅಷ್ಟೇ ತೊಗೋತೀನಿ ನಾ. ಇಲ್ಲಾಂದ್ರೆ ನಾ ಮನೆ ಬಲ್ಲಿ ಬಂದಲ್ಲಿ ನಾ ತರಕಾರಿ ಜಾಸ್ತಿ ತೊಗೊಂಗಿಲ್ಲ. ಮೆಣಸಿಕಾಯಿ, ಗೋಬಿ ಮತ್ತು ಮೂಲಂಗಿ ಇವೆಲ್ಲ ತಂದಿದ್ದ. ಅದಕ್ಕೆ ನಾ ಇವೆಲ್ಲ ತೆಗೆದು ಮಾಡಿ ನಾ ಒಂದೊಂದು ಈ ಬದ್ನಿಕಾಯಿ ಅಂದ್ರೆ ನನಗೆ ಭಾಳ ಇಷ್ಟ. ಅದಕ್ಕೆ ನಾ ಬದ್ನಿಕಾಯಿ ತಂದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಿ ನೀವು. ಬದ್ನಿಕಾಯಿ ಭಾಳ ಚಲೋ ಚಲೋ ಇದ್ದು, ಹಸುರ ಬದ್ನಿಕಾಯಿ ಭಾಳ ಚಂದಿದ್ದು. ನಮ್ಮ ಉತ್ತರ ಕರ್ನಾಟಕ ಕಡೆ ಎಣ್ಣೆ ಬದ್ನಿಕಾಯಿ ಅಂತ ಅಂತೀವಲ್ಲ ನಾವು. ನಾಳೆಗೆ ಎಣ್ಣೆ ಬದ್ನಿಕಾಯಿ ಮಾಡ್ಬೇಕಂಥೇಳಿ ಸ್ವಲ್ಪ ನಂಗೆ ಉಣ್ಬೇಕು ಅನ್ನಂಗಾಗಿತ್ತು. ಅದಕ್ಕೆ ಎಣ್ಣೆ ಬದ್ನಿಕಾಯಿ ಮಾಡ್ಬೇಕಂತ ನಾ ಬದ್ನಿಕಾಯಿ ತಂದೀನಿ. ಮತ್ತು ಸ್ವಲ್ಪ ಮತ್ತೇನದ, ನಾ ಇವೆಲ್ಲ ತೆಗೆದು ಫ್ರಿಜ್ನಾಗ ಹಾಕಬೇಕು ಅಂಥೇಳಿಕೆ ಇವೆಲ್ಲ ತೆಗೆದು ಫ್ರಿಜ್ನಾಗ ಹಾಕಿ ಮತ್ತು ನಾ ಆಮೇಲೆ ಸ್ವಲ್ಪ ಚಹಾ ಮಾಡಿಕೊಂಡು ಕುಡಿದ್ರಾಯ್ತು. ನನ್ಗೆ ನಾ ಮಾರ್ಕೆಟ್ಗೆ ಹೋದ, ಹೊರಗೆ ಹೋದ ಅಂತಂದ್ರೆ ನಾ ಏನೂ ತೊಗೊಳಂಗಿಲ್ಲ, ನಾ ಏನೂ ಕುಡಿಯಂಗಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾ ಏನು ಮಾಡ್ದೆ, ಇದು ಸೋಯಾಬೀನ್ಸ್ ಭೀ ತಂದೀನಿ ನೋಡ್ರಿ ನಾ ಬರ ಎಳಿಗೆ. ಇವು ನನ್ನ ಸಣ್ಣ ಮಗನಿಗೆ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಸೋಯಾಬೀನ್ ತಂದೀನಿ. ಇವು ನಾವು ಹುರಿದು ಪಲ್ಯ ಏನೂ ಮಾಡಲ್ಲ ಫ್ರೆಂಡ್ಸ್ ನಾವು, ನಮ್ಗೆ ಚಲೋ ಹತ್ತಲ್ಲ ಇದ್ರ ಪಲ್ಯ. ಅದಕ್ಕೆ ಸ್ವಲ್ಪ ಹುರಿದಕ್ಕೆ ನಾವು ಅದಕ್ಕೆ ಖಾರ ಉಪ್ಪು ಹಚ್ಚಿ ಬಿಸಿ ರೊಟ್ಟಿದಾಗ ನಾವು ಉಣ್ತೀವಿ. ಮತ್ತು ಅನ್ನದ ಸರಿನೂ ನಾವು ಉಣ್ತೀವಿ. ಅದಕ್ಕೆ ನಾವು ಪಲ್ಯ ಮಾಡಂಗಿಲ್ಲ. ನಾ ಇದು ಬೊಗಣ್ಯಾಗ ಸ್ವಲ್ಪ ಅದ್ರಕ್ ತಂದಿದ್ದ, ಅದ್ರಕ್ ಹಾಕ್ಲಕತ್ತೀನಿ. ಇದು ಸುಲಿದು ಅದ್ರಾಗ ಬೆಳ್ಳುಳ್ಳಿ ನಾವು ಕುಟ್ಟಿ ಇಟ್ಟಿವಿ ಅಂತಂದ್ರೆ ನಮಗೆ ಪಲ್ಯ ಮಾಡಕ್ಕೆ ಈ ಮಟನ ಚಿಕನ ನಾವು ಉಣ್ತೀವಿ ಫ್ರೆಂಡ್ಸ್. ಅದಕ್ಕೆ ನಮಗೆ ಬಿರಿಯಾನಿ ಮಾಡಕ್ಕೆ, ಮಟನ್ ಚಿಕನ್ ಮಾಡಕ್ಕೆ ಬರ್ತದೆ ಒಮ್ಮೆ ಅಂಥೇಳಿ ನಾವು ಒಮ್ಮೆ ಕುಟ್ಟಿಡ್ತೀನಿ. ಈ ಮೂಲಂಗಿ ಭಾಳ ಚಂದ ಇದ್ದು ಹಸುರು ಹಸುರ. ಅದಕ್ಕೆ ಇವು 20 ರೂಪಾಯಿಗೆ 3 ಅಂತಂದರು. ಅದಕ್ಕೆ ನಾ ಇವು 20 ರೂಪಾಯಿಗೆ 3 ಮೂಲಂಗಿ ತಂದ. ಮತ್ತು ಬೆಳ್ಳುಳ್ಳಿ 1 ಕಿಲೋ ತಂದೀನಿ. ಮತ್ತು ಇವು ಅದ್ರಾಕ ಅರ್ಧ ಕಿಲೋ ತಂದೀನಿ. ಅವು ಎರಡು ಸುಲಿದು ನಾಳೆಗೆ ನಾ ಮುಂಜಾನೆ ಹಿಡ್ದು ಸಂಜೆ ತನಕ ಇದು ಸುಲಿಯೋದು ಆಗ್ತದೆ. ಒಂದಿವ್ಸ ನಂದು ಗಾರ್ಡನ್ ಕೆಲಸ ಆಗ್ತದೆ. ಮತ್ತು ಗಾರ್ಡನ್ ಕೆಲಸ ಅದು ಎರಡು ಕಲಿಸಿದ್ರೆ ನನಗೆ ಮತ್ತು ಹೊತ್ತೇ ಮುಣುಗ್ತದೆ ಫ್ರೆಂಡ್ಸ್. ನನಗೇನು ಟೈಮ್ ಉಳಿಯಂಗಿಲ್ಲ.
ಮತ್ತು ಇದು ಏನದ, ನಾ ಮತ್ತೇನು ತಂದೀನಿ ಅಂತಂದ್ರೆ ಮೆಣ್ಸಿನ್ಕಾಯಿ ಅರ್ಧ ಕಿಲೋ ತಂದಿದ್ದೆ, ಮತ್ತು ಚೌಳಿಕಾಯಿ ತಂದಿದ್ದೆ. ಸ್ವಲ್ಪ ಅದ್ರಾಗ ಚೌಳಿಕಾಯಿ ಅವ. ನಾ ಈಗ ಎಲ್ಲಿ ಓಸೂರು ಎಲ್ಲ ಹಾಕಲಿ, ಅದೇ ಕ್ಯಾರಿ ಬ್ಯಾಗ್ನಾಗೆ ಫ್ರಿಜ್ನಾಗ ಇಟ್ಟರೆ ಬರ್ತದ ಅಂತ ಹೇಳಿಕೆ ನಾ ಒಂದೊಂದು ಹೊರಗೆ ನಾ ತೆಗಿಯಲಾಗಿನಿ. ನಾ ಚಸ್ಮಾ ಹಾಕೊಲಾರ್ದೆ ಅದ್ರಾಗ ನನಗೇನೂ ಕಾಣಂಗಿಲ್ಲ ಫ್ರೆಂಡ್ಸ. ನಾ ಚಸ್ಮಾ ಹಾಕ್ಕೊಂಡ್ರೆ ನನಗೆ ಕಾಣಿಸ್ತದ. ಅದಕ್ಕೆ ನಾ ಮುಂದೆ ಎದ್ರಿನ ಚಸ್ಮಾ ಅದ ನನಗೆ, ದೂರಿಂದ ನಾ ನೋಡ್ಬೋದು. ಸನೀಲಿಂತ ಆದ್ರೆ ನನಗೆ ಚಸ್ಮಾ ಬೇಕೇ ಬೇಕು. ಅಂದ್ರೆ ಭೀ ನಾ ಒಂದು ಗಂಗಳದಾಗ ಮೆಣ್ಸಿನ್ಕಾಯಿ ಹಾಕ್ಲಕತ್ತೀನಿ. ಅವು ಮೆಣ್ಸಿನ್ಕಾಯಿ ಒಮ್ಮೆ ನಾ ಕಡ್ದು ಫ್ರಿಜ್ನಾಗ ಇಟ್ಬಿಟ್ಟಂತಂದ್ರೆ ನನಗೆ ಪಟ್ ಪಟ್ ತೊಗೊಂಡು ಮಾಡ್ಲಕ್ಕ ಆತದ. ಮತ್ತೆ ಎಲ್ಲಿ ಕಡ್ಕೋತ ಮಾಡ್ಕೋತ ಕುಂದಿರ್ಬೇಕು ಅಂತ ಹೇಳ್ಕೆ ನಾ ಒಮ್ಮೆ ಕಡ್ದು ಇಡ್ತೀನಿ ಫ್ರೆಂಡ್ಸ್ ಮೆಣ್ಸಿನ್ಕಾಯಿ ಅದೆಲ್ಲ. ಈಗ ನೋಡ್ರಿ, ಮತ್ತು ನಾ ಲಾಸ್ಟ್ ನನಗೆ ಮತ್ತೆ ಅದೇ ಗಾರ್ಡನ್ಗೆ, ಮತ್ತು ನಂದು ಅದೇ ಗಾರ್ಡನ್ ಕಡೆಗೆ ನಾ ಸುತ್ತಿ ಬಳಸಿ ಸುತ್ತಿ ಬಳಸಿ ಗಾರ್ಡನ್ ಕಡೆಗೆ ಹೋಗ್ತೀನಿ ಫ್ರೆಂಡ್ಸ್. ನಾ ಮಾರ್ಕೆಟ್ಗೆ ಹೋಗಿದ್ದೆ, ನಾ ಇವೇ ಥರ ಸಲ್ಯಾಕ ಹೋಗಿದ್ದ. ನನಗೆ ಅದು ಕಾಯಿಪಲ್ಯ ತರೋದು ಅದು ಎಲ್ಲ ಸುಮ್ಮನೆ ಅವನ ಅದ ಒಂದು ಅದು ಇವು ಪಾಟ್ಗಳು ನಾ ಹ್ಯಾಂಗಿಂಗ್ ಪಾಟ್ ತರಬೇಕಂತ ಮತ್ತು 6 ಹ್ಯಾಂಗಿಂಗ್ ಪಾಟ್ ತಂದೀನಿ. ಯಾಕೆ ಇವು ತಂದೀನಿ ನಾ, ಸರಪುಳಿ ಇದ್ದಿಂದ ಯಾಕೆ ತಂದಿಲ್ಲ ಅಂತಂದ್ರೆ, ನಾ ವೆಲ್ಡಿಂಗ್ಲೆ ಹುಕ್ಸ್ ಮಾಡ್ಸಿನಲ್ಲ ನಾನು ಅಷ್ಟೇ ಇದು ಟೆರೆಸ್ ಗಾರ್ಡನ್ದಾಗ ನಾ ಶೆಡ್ಡಿಗೆ ಹುಕ್ ಮಾಡ್ಸೀನಿ. ಅದಕ್ಕೆ ಹುಕ್ಕಿನಾಗ ಹಾಕ್ಲಕ್ಕ ಇವೇ ನನಗೆ ಈಸಿ ಆಗ್ತದೆ ಫ್ರೆಂಡ್ಸ. ತೆಗೆದು ನೀರು ತೆಳಗೆ ತೊಗೊಂಡು ನೀರು ಹಾಕ್ಬೋದು. ನಾನು ನಾಳೆಗೆ ಇದು ರೀಪಾಟ್ ಮಾಡೋದು ನಿಮಗೆ ತೋರಿಸ್ತೀನಿ. ಇದ್ರಾಗ ಹಾಕವು ಬ್ಯಾರೆ ನನ್ನ ಬಳಿ ಗಿಡಗಳವ. ಅದಕ್ಕೆ ನಾ ಇಂಥ ಪ್ಲಾಸ್ಟಿಕ್ದು ಹಿಂಗೆ ಸಿಗಿಸ್ಲಕ್ಕ ನನಗೆ ಸ್ವಲ್ಪ ಆಸಾನ ಆಗ್ತದೆ ಅಂತಂದೀನಿ. ಇಲ್ಲಿ ನೋಡ್ರಿ, ನಾ ಅಮಾಸಿ ಇತ್ತಲ್ಲ, ಅಮಾಸಿ ದಿನ ಟೆಂಗೆಲ್ಲ ಒಡೆದಿದ್ದು ಒಟ್ಟು ಎಲ್ಲ ಇದ್ರಾಗ ಇಟ್ಟೀನಿ ಫ್ರಿಜ್ನಾಗ. ಅವು ಒಂದೊಂದು ಒಂದು ಕೆಟ್ಟಿಂದು ಟೆಂಗ್ ಭೀ ಇತ್ತು ಫ್ರೆಂಡ್ಸ್. ನಾ ನೋಡ್ಬೇಕು, ಅದು ಮತ್ತೆ ಚಲೋ ಇತ್ತಂದ್ರೆ ಇಡಬೇಕು, ಇಲ್ಲಾಂದ್ರೆ ಬಿಟ್ಬೇಕಂತೇಳಿ ಅವೆಲ್ಲ ತೆಗೆದಕ್ಕೆ ಮತ್ತು ಹೊರಗೆ ಇಡ್ಲಕತ್ತೀನಿ. ನೋಡಮ್, ಸ್ವಲ್ಪ ಬಿಸ್ಲಿಗೆ ಇಡ್ತೀನಿ, ಹೆಂಗತ್ತವ ನೋಡಮ್ಮ. ಮತ್ತು ಇದು ನಾ ಏನು ತಂದೀನಿ ಕಾಯಿಪಲ್ಯ ಅದೆಲ್ಲ ಇದ್ರಾಗ ಇಡಬೇಕು. ಫ್ರಿಜ್ನಾಗ ಇಟ್ಬಿಟ್ಟಂದ್ರೆ ಮತ್ತು ನನಗೊಂದು ಕಡಿಗೆ ಆತದ. ನನಗೆಲ್ಲ ಜೋಡಿಸಿಡೋದು ಮಾಡೋದು ಅಂದ್ರೆ ಫ್ರೆಂಡ್ಸ ಭಾಳ ಭಾಳ ಟೈಮ್ ಬೇಕಾಗ್ತದೆ ನನಗೆ, ಟೈಮ್ ಇರಂಗಿಲ್ಲ ಭೀ. ಅದಕ್ಕೆ ನಾ ಹಾಗೆ ಕ್ಯಾರಿ ಬ್ಯಾಗ್ನಾಗ ಹಾಕಿ ಹಾಕಿ ಇಡ್ತೀನಿ. ನನಗೆ ಇದು ಇದು ಇಷ್ಟು ದೊಡ್ಡ ಫ್ರಿಜ್ ಅದ, ನನಗೆ ಹಿಂಗೆ ಜೋಡಿಸಿ ಇಡಾಕ ಮಾಡಾಕ ನಮ್ಗೆ ಬರ್ತದ ಫ್ರೆಂಡ್ಸ್ ಅಂತಂದ್ರೆ ನಮ್ಗೆ ಅದೆಲ್ಲ ಮಾಡೋಕೆ ಟೈಮ್ ಇರಲ್ಲ. ಬಟ್ಟೆ ಭಾಂಡ್ಯ, ಮನ್ಯಾಗ ಗಿಡಗಳು ಕೆಲಸ, ಮತ್ತು ಒಂದೆರಡು ವೀಡಿಯೋ ಹಾಕದಂದ್ರೆ ಅದ್ರದ್ದು, ಮತ್ತು ಇದು ಮತ್ತು ನಾ ಹೊರಗೆ ಹೋಗಿ ಬಂದ ಅಂತಂದ್ರೆ ಮತ್ತು ಹೊರಗೆ ಏನಾರ ಮತ್ತು ಬೇರೆ ಕೆಲಸ ಅದು ಇರ್ತಾವೆ. ಇದು ಎಲ್ಲ ಎಲ್ಲಿ ಮಾಡೋಕ್ಕಾಗ್ತದೆ ಫ್ರೆಂಡ್ಸ್, ಆಗಂಗಿಲ್ಲ. ಅದಕ್ಕೆ ನಾ ಸುಮ್ಮನೆ ಕ್ಯಾರಿ ಬ್ಯಾಗ್ನಾಗ ಹಾಕಿ ಹಾಕಿ ಒಳಗೆ ಇಟ್ಬಿಡ್ತೀನಿ.
ಮತ್ತು ನನಗೆ ಅದೆಲ್ಲ ಭಾಳ ಗೋಜು ಗೋಜು ಆತದ. ಚಲೋ ಜೋಡಿಸಿ ಮಾಡಿ ಇಟ್ರೆ ಚಲೋ ಕಾಣಿಸ್ತದ ಫ್ರಿಜ್ಜ. ಅಂದ್ರೆ ಭೀ ನಾ ಹಿಂಗೆ ಇಡ್ತೀನಿ ನೋಡಿರಿ, ನೀವು ನೋಡ್ಲಕತ್ತಿರ್ಬೋದು. ಇವೆಲ್ಲ ಮೆಣಸಿನ್ಕಾಯಿ, ಮೂಲಂಗಿ ಗಿಲಂಗಿ ಎಲ್ಲ ಇಡ್ಲಕತ್ತೀನಿ ನಾಳೆಗೆ. ಮತ್ತು ನಾ ಸಂಜೆಗೆ ಜರ ಟೈಮ್ ಸಿಕ್ತು ನನಗಂತಂದ್ರೆ ಇವತ್ತೇ ಸಂಜೆಗೆ ನಾಳೆಗೆ ಮಾಡೋ ಪಲ್ಯ ಭೀ ಎಲ್ಲ ಇದು ಮಾಡ್ಕೋತೀನಿ, ನಾ ಸೋಸ್ಕೋತೀನಿ. ಮತ್ತು ಎಲ್ಲ ಪಲ್ಯ ಸೋಸಿ ಮಾಡಿ ಒಂದು 2 ದಿವ್ಸಿನ ಪಲ್ಯ ಸೋಸಿ ಇಟ್ಟಂತಂದ್ರೆ ಭೀ ನನಗೆ ಪಲ್ಯ ಮಾಡೋಕೆ ಈಸಿ ಆಗ್ತದೆ. ಇದು ಗೋಬಿ 30 ರೂಪಾಯಿಗೆ ಅಂತೇಳಿ ದೊಡ್ಡದು 30 ರೂಪಾಯಿಗೆ ಒಂದು ಕೊಡಕತ್ತಿದ್ರು. ನಾ ಗೋಬಿನೂ ಒಂದು ತಂದೀನಿ ನೋಡಿರಿ, ನೋಡ್ತಾ ಇದ್ದಿರಬೇಕು. ಇದು ಗೋಬಿ ಮಂಚೂರಿನೂ ಭಾಳ ಚಂದ ಆಗ್ತದ. ಇವು ನಾವು ಹುರ್ದುಕೊಂಡು ಭೀ ತಿಂತೀವಿ ಫ್ರೆಂಡ್ಸ. ಮತ್ತು ಇದೆಲ್ಲ ಒಂದು ಕಡೆಗೆ ಇಟ್ಟಿಗೆ ಇವು ಮೆಣ್ಸಿನ್ಕಾಯಿನೂ ನನಗೆ ಕಡ್ದು ಇಡೋದಿತ್ತು ಅಂತಂದ್ರೆ ಭೀ ನೋಡಿರಿ ನಾ ಎಷ್ಟು ಮೈಗಳಿದ್ದೀನಿ ಹಾಗೆ ಇಡಾಕತ್ತೀನಿ. ನನಗೆ ಕಾಯಿಪಲ್ಯ ಸೋಸ ಎಳಿಗೆ ನಂಗೆ ಟೈಮ್ ಸಿಕ್ತು ಅಂತಂದ್ರೆ ಮತ್ತು ಇವು ಮೆಣ್ಸಿನ್ಕಾಯಿನೂ ನಾ ಸೋಸಿ ಇಡ್ತೀನಿ. ಇನ್ನು ನನಗೆ ಮನ್ಯಾಗ ಕಸ ಅದು ಹುಡ್ಗೋದದ, ಮತ್ತು ಸಂಜೆಗೆ ಗಿಡಕ್ಕೆ ನೀರು ಹಾಕೋದದ, ಎಲ್ಲ ಗಡ್ಬಡ್ ಗಡ್ಬಡ್ ನಾ ಮಾಡಾಕತ್ತೀನಿ. ಮತ್ತು ಇದಿಷ್ಟು ಮತ್ತು ಎಲ್ಲಿ ಈ ಸೋಸ್ಕೋತ ಮಾಡ್ಕೋತ ಕುಂತಂದ್ರೆ ಮತ್ತು ಗಿಡಗಳಿಗೆ ನೀರು ಹಾಕೋದು ಯಾರು ಇರಲ್ಲ. ಮತ್ತು ಗಿಡಗಳಿಗೆ ನೀರು ಹಾಕ್ಲಕ್ಕ ಹೋದಂದ್ರೆ ಇದು ಎಲ್ಲ ಕೆಲಸ ಕುಂದಿರ್ತದೆ ಹಾಗೆ. ಮತ್ತು ಇದು ಅದ್ರಾಗ ಒಂದು ಜರ ನೀರು ಹಾಕಿ ಇವತ್ತು ಇಟ್ಟಂದ್ರೆ ಸ್ವಲ್ಪ ನೆನೀತದ, ಅದು ನಾಳೆಗೆ ನನಗೆ ಸೋಸ್ಕೊಳಕ ಬರ್ತದೆ ಫ್ರೆಂಡ್ಸ. ಮತ್ತು ಬೆಳ್ಳುಳ್ಳಿನೂ ಇನ್ನೂ ಸೋಸಬೇಕು, ಭಾಳ ಕೆಲಸ ಇರ್ತದೆ ಫ್ರೆಂಡ್ಸ. ಏನು ಮಾಡಬೇಕು ಮತ್ತು ಹೋಲ್ ಬಿಡ್ರಿ ಈಗ. ನನ್ನ ಕೆಲಸ ಹೇಳ್ಕೊತ ಕುಂತಂದ್ರೆ ನಿಮಗೆ ಭಾಳ ದಿನಾನೇ ಹೋಗ್ತದೆ. ನಾ ಮತ್ತೆ ಸ್ವಲ್ಪ ಚಹಾ ಮಾಡಿ ಕುಡಿದು ಗಿಡಗಳಿಗಾರ ನೀರು ಸ್ಪ್ರೇ ಮಾಡಬೇಕು ಹೋಗಿ. ಪಟ್ನೆ ಚಹಾ ಕುಡಿದು ನಾ ಒಂದಿನ ನನ್ನ ಗಿಡಗಳಿಗೆ ನೀರು ಒಂದು ದಿವಸ ನಾ ಕುಂಡದಾಗ ನೀರು ಹಾಕ್ಕೊಂಡ ಅಂತಂದ್ರೆ ಸ್ಪ್ರೇ ಮಾಡೋದು ಮರುದಿವ್ಸ ಸ್ಪ್ರೇ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಇವೊಂದು ತಂದಿನಲ್ಲ ನಾ ಪಾಟ್ಗಳು, ಇವು ಯಾವಾಗ ರೀಪಾಟ್ ಮಾಡಬೇಕು, ಯಾವಾಗ ಸಿಗಿಸಿ ನೋಡಬೇಕು, ಇದ್ರಾಗ ಯಾವ ಗಿಡಗ ಹಾಕಬೇಕು ಅಂತ ಅನ್ನೋದು ಅದು ಒಂದು ಚಿಂತೆ ನನಗೆ. ಅವು ಒಂದು ಯಾವಾಗ ಮಾಡಲಿ ಯಾವಾಗ ನೋಡಲಿ ಅಂತ ಅನ್ನಿಸ್ತದೆ ನನಗೆ. ಇವಾಗ ಇದು ಚಹಾ ಕುಡಿಯೋಣ, ನನಗೆ ಈ ಗಾರ್ಡನ್ದಾಗೆ ಹೋಗೋದದ ಫ್ರೆಂಡ್ಸ. ಓಕೆ ಬಾಯ್. ನನ್ನ ವಿಡಿಯೋ ಪಸಂದ್ ಬಂದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ.